Ballari ಗ್ರಾಮಾಂತರದಲ್ಲಿ ನಾನು ಈ ಭಾಗದಿಂದ ಗೆದ್ದ ಮೇಲೆ ಮತ್ತು ಸಚಿವನಾದ ಮೇಲೆ ಈ ಭಾಗದ ಬೇರೆ ಬೇರೆ ಗ್ರಾಮಗಳಲ್ಲಿ ಮುಗಿಸ್ಕೊಂಡು ಇವತ್ತು ನಮ್ಮ ಗ್ರಾಮದಲ್ಲಿ ಇವತ್ತು ನಾಗನಹಳ್ಳಿ ಗ್ರಾಮ ಮತ್ತು ಕಮರಳ್ಳಿ ಮತ್ತು ಬ್ಯಾಳ್ಚಂದ ಈ ರೀತಿ ಒಂದು 4 ಪಂಚಾಯತಿಯಲ್ಲಿ ಒಂದು ಪಂಚಾಯತಿಯಲ್ಲಿ ಕಂಪ್ಲೀಟ್ ಆಗಿ 5ರಿಂದ 6 ಗ್ರಾಮಗಳನ್ನು ಭೇಟಿ ನೀಡಿ ಅಲ್ಲಿನ ಕುಂದುಕೊರತೆಗಳನ್ನು ತಗೊಂಡು ಹೋಗ್ಬೇಕಂತೇಳಿ ಈಗಾಗಲೇ ಕೂಡ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಮನೆ ಬಾಗಿಲಿಗೆ ಸರ್ಕಾರ ಅನ್ನುವಂಥ ವಿಚಾರದಿಂದ ಇವತ್ತು ಮಾನ್ಯ ನಮ್ಮ DCM ಸಾಹೇಬರು ಕೂಡ ಇವತ್ತು ಜನಸ್ಪಂದನ ಕಾರ್ಯಕ್ರಮಗಳನ್ನು ಬೆಂಗಳೂರಂತ ನಗರದಲ್ಲಿ ಅಲ್ಲಿ ಬಿಡುವಿಲ್ಲದ ದಲ್ಲಿ ಕೂಡ ಇವತ್ತು ಮಾಡ್ತಾ ಇದ್ದಾರೆ.
ಹಾಂ.
ಅದೇ ರೀತಿಯಾಗಿ ನಾವು ಕೂಡ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ, ಈ ಭಾಗದ ಶಾಸಕನಾಗಿ ನಮ್ಮ ಕ್ಷೇತ್ರದಲ್ಲಿ ಅನೇಕ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವಂತ ಒಂದು ಕಾಮಗಾರಿಗಳನ್ನ ಅದರ ಜೊತೆಗೆ ಅಭಿವೃದ್ಧಿಯನ್ನ ಇವತ್ತು ಮಾಡ್ಕೋಬೇಕಂತೇಳಿ ರಾಜ್ಯ ಸರ್ಕಾರ ಇವತ್ತು ನಮಗೆ ಸೂಚನೆ ನೀಡಿದ ಮೇಲೆ ನಾನು ಈ ಭಾಗದ ಶಾಸಕನಾಗಿ ಇಲ್ಲಿನ ಕೆಲಸಗಳನ್ನ ಯಾವ ರೀತಿ ಮಾಡಬೇಕು ಮತ್ತು ನಮ್ಮ ಸರ್ಕಾರದ 5 ಯೋಜನೆಗಳನ್ನ ಇವತ್ತು ಯಾವ ರೀತಿಯಾಗಿ ನಮ್ಮ ಜನರಿಗೆ ತಲುಪ್ತಾ ಇದೆ ಅಂತೇಳಿ ನೋಡುವಂತ ಒಂದು ವಿಶೇಷವಾದಂತ ಒಂದು ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಮನೆ ಬಾಗಿಲಿಗೆ ಸರ್ಕಾರ ಅನ್ನುವಂಥ ಕಾರ್ಯಕ್ರಮವನ್ನ ನಾನು ಇವತ್ತು ನನ್ನ ಜೊತೆಗೆ ಇವತ್ತು ನಾನು ಮಂತ್ರಿ ಆಗೋದಕ್ಕಿಂತ ಹೆಚ್ಚಾಗಿ ಈ ಭಾಗದ ಶಾಸಕರಾಗಿ, ಈ ಭಾಗದ ಜನರ ಆಶೀರ್ವಾದದಿಂದ ಶಾಸಕರಾಗಿ ನಾನು ಗೆದ್ದು ಬಂದ ಮೇಲೆ ಇವತ್ತು ನಮ್ಮ ಜಿಲ್ಲಾ ಆಡಳಿತವನ್ನು ಇಲ್ಲೇ ತೆಗೆದುಕೊಂಡು ಬಂದ್ಬಿಟ್ಟು ಅವ್ರಿಗೆ ಯಾವ ರೀತಿ ಕುಂದುಕೊರತೆಗಳನ್ನ ಇವತ್ತು ಯಾವ ರೀತಿ ಕೆಲವರು ಓಲ್ಡ್ ಏಜ್ ಪೆನ್ಷನ್ ಆಗಿರ್ಬೋದು, ಇವತ್ತು ನಮಗೆ ಬೇರೆ ಬೇರೆ ಸ್ಕೀಮ್ಗಳಾಗಿರ್ಬೋದು, ನಮ್ಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಇಂಥ ಒಂದು ಕಾರ್ಯಕ್ರಮಗಳು ಯಾವ ಅವ್ರಿಗೆ ತಲುಪಲಿಲ್ಲ, ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಕೊಡುವಂಥದ್ದನ್ನು ಪ್ರತಿ ಹಳ್ಳಿಯಲ್ಲಿ ನಾವು ಇದೇ ರೀತಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ವಿಚಾರ ತಿಳಿಸ್ತಾರೆ.
ಲೋಗೋ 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 ಅಲ್ಲಿ
ಒಂದು 15 ದಿನದಿಂದ 21 ತಿಂಗಳಿಂದನೇ ಕೂಡ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ವಿ. ಯಾರಿಗೂ ಗೊತ್ತಾಗ್ಲಾರ್ದ ಒಂದು ಸೀಕ್ರೆಟ್ ಆಗಿ ಫಸ್ಟ್ ಎಲ್ಲಿಂದ ಬರ್ತಾ ಇದೆ, ಯಾವ ಫ್ಯಾಕ್ಟ್ರಿಗಳಿಂದ ಬರ್ತಾ ಇದೆ, ಯಾವ ಫ್ಯಾಕ್ಟ್ರಿಯವರು ಖರೀದಿ ಮಾಡ್ತಾ ಇದ್ದಾರೆ, ಅದ್ರ ಜೊತೆಗೆ ಯಾರು ಅಕ್ರಮ ಗಣಿಗಾರಿಕೆಯನ್ನು ಮಾಡಿ ಇವತ್ತು SITಯಲ್ಲಿ ಬಂದಿರುವಂತ ಏನು ಅಲ್ಲ SITಯಿಂದ ಸೀಸ್ ಮಾಡಿರುವಂತ ಮೆಟೀರಿಯಲ್ ಕೂಡ ಕದ್ದಿದ್ದಾರೆ ಇವತ್ತು.
ರೇಣುಕ ಸರ್, ಸ್ವಲ್ಪ ತಲೆ.
ಅದನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಅವನು ಎಷ್ಟೇ ಪ್ರಭಾವ ಆಗಿದ್ರು ಕೂಡ ಅವನ್ನ ಒಳಗಾಗ್ಸೋದ್ರ ಜೊತೆಗೆ ನಮ್ಮ ಕಾನೂನಿನ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ. ಅಲ್ಲ, ಹೇಳ್ತಾ ಇದ್ದಾರೆ ಈ ರೀತಿಯಾಗಿ, ಅಂದ್ರೆ SITಯಲ್ಲಿ ಲಾಕ್ ಆಗಿರೋದು ಅದು ಯಾಕಂದ್ರೆ ಐರನ್ ಓರ್ ಅಂದ್ಕೂಡ್ಲೆ ಅದು ಗಾಳಿಗೆ ಹೊಡ್ಕೊಂಡು ಹೋಗ್ತಾ ಇರುತ್ತೆ ಬೇರೆ ಬೇರೆ ಕಡೆ. ಅದನ್ನ ಬೇಗನೆ ತ್ವರಿತ ಗತಿಯಲ್ಲಿ ನಾವು ಅದನ್ನ ಕಂಪ್ಲೀಟ್ ಆಗಿ ಮಾಡ್ಬೇಕಂತ ಹೇಳಿ ಕೂಡ ನಾವು ನಮ್ಮ ಈಗಾಗಲೇ ಕೂಡ ಮೈನ್ಸ್ ಅಂಡ್ ಜ್ಯುವೆಲರೀಸ್ಗೆ ಹೇಳಿದ್ದೀವಿ. ಖಂಡಿತವಾಗಿ ಇವತ್ತು ಓನರ್ಗಳು ಯಾರಿದ್ದಾರೆ ನೋಡ್ತಾ ಇದ್ದೀವಿ, ಚೆಕ್ ಮಾಡ್ತಾ ಇದ್ದೀವಿ, ಪರಿಶೀಲಿಸ್ತಾ ಇದೀವಿ. ಇವತ್ತು ಪ್ರಥಮದ FIR ಅಂದ್ರೆ ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಅವು ಯಾರೊಬ್ಬರ ಮೇಲೆ ಆರೋಪಿ ನಾವು ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅವ್ರನ್ನ ಆ ಗಾಡಿಯನ್ನ ಅಥವಾ ಸೀಸ್ ಆಗಿರೋ ಮೆಟೀರಿಯಲ್ನ ನಾವು ಯಾರ ಮೇಲೆ ಇಲ್ದೇನೆ ನಾವು ಇಟ್ಕೊಳಕ್ಕಾಗಲ್ಲ. ಫಸ್ಟ್ ಮಾಡ್ತೀವಿ ತನಿಖೆ. ಇದರಲ್ಲಿ ಯಾರು ಯಾರ್ಯಾರು ಇದಾರೋ, ಅವ್ರ ಫ್ಯಾಕ್ಟ್ರಿ ಅವ್ರು ಇದಾರ ಅಥವಾ ಟ್ರಾನ್ಸ್ಪೋರ್ಟ್ ಇದಾರ ಅಥವಾ ಯಾರು ಓನರ್ ಇದಾರೆ, ಯಾರು ಪ್ರಭಾವಗಳಿದ್ದಾರೆ, ಅವ್ರನ್ನೆಲ್ಲ ಕೂಡ ತೆಗೆದುಕೊಂಡು ಬರ್ತೀವಿ ನಾವು. ಇರ್ಬೋದು ಸ್ಪಾಂಜ್ ಐರನ್ ಪ್ಲಾಂಟ್ಗಳು ಇರ್ಬೋದು, ಅವರು ಕೂಡ ಒಂದು ಬಹಳಷ್ಟು ಒಂದು ಕಷ್ಟದಲ್ಲಿ ಇದಾರೆ ಅಂತೇಳಿ ನಾವು ಹೆಂಗ್ ಸಿಕ್ಕರಂಗ್ ಮಾಡಕ್ ಬಿಡೋದಿಲ್ಲ.
ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ನಮಗೆ GST ಆಗಿರ್ಬೋದು, ಸೇಲ್ ಟ್ಯಾಕ್ಸ್ ಆಗಿರ್ಬೋದು, ಇವನ್ನೆಲ್ಲ ಕೂಡ ನಾವು ಯಾವ ರೀತಿ ನೋಡ್ಕೊಂಡು ಹೋಗ್ಬೇಕು. ನಮ್ಮ ರಾಜ್ಯದ ರಾಜಸ್ವವನ್ನ ಇವತ್ತು ನಾವು ಅದನ್ನ ಬಿಟ್ಕೊಡಕ್ಕೆ ನಾವು ತಯಾರಿಲ್ಲ. ಇಂಥ ಕಳ್ಳ ಪ್ರಕರಣಗಳು ಯಾರಾದ್ರೂ ಮಾಡಿದ್ರೆ ಅದು ಖಂಡಿತವಾಗಿ ನಾವು ಕಾನೂನಿನ ಕ್ರಮ ತಗೊಳ್ತೀವಿ. ಇವತ್ತಿಂದಲ್ಲ, ನಾವು ಏರ್ಪೋರ್ಟ್ ಮಾಡೋದ್ರ ಜೊತೆಗೆ ಇವತ್ತು ಅದನ್ನ ನಾವು ಅಕ್ವಿಸಿಷನ್ ಮಾಡ್ಕೊಂಡಿರೋದೇ 4 4 ವೇಗೆ. ಯಾಕಂದ್ರೆ ಇದು ballari, ಹೆಬ್ಬಾಗಿಲು, ಆಂಧ್ರದಿಂದ ಕರ್ನೂಲ್ ಜಿಲ್ಲೆಯಿಂದ ಬರುವಂತದ್ದು ಈ ಭಾಗ. ನಮ್ಮಿಂದ ಸುಮಾರು ನಮ್ಮ ballari ಯಿಂದ moka ತಟಸ್ಕೊಂಡು ಅಂದ್ರೆ ಆಂಧ್ರ ಗಡಿಭಾಗದವರೆಗೆ ಕೂಡ 4 ವೇ ಮಾಡೋದಂತೇಳಿ ನಮ್ಗೆ ಇವತ್ತಿಂದಲ್ಲ ಅವತ್ತಿಂದ ಕೂಡ ಇದೆ. ಅದು ಖಂಡಿತವಾಗಿ ಮಾಡ್ತೀವಿ.
ರೈತರು ಅನ್ಯಾಯ ಆಗ್ತಿದೆ, ಪರಿಹಾರ ಇಲ್ಲ.
ರೈತರಿಗೆ ಇಲ್ಲ, ರೈತ ಆಲ್ರೆಡಿ ಅಕ್ವೈರ್ ಮಾಡ್ಕೊಂಡಿದೀವಿ ಕಾನೂನಿನ ರೀತಿಯಲ್ಲಿ. ಇವಾಗ ನಮ್ಗೆ ರೈತರದ್ದು ಏನಾದ್ರು ಹೋಗ್ತಾ ಇದ್ರೆ ಅದ್ರ ಜಮೀನ 4 ಪಟ್ಟು ಜಾಸ್ತಿನ ಯಾವ ರೀತಿ ಕೊಡ್ಬೇಕು, ಅವ್ರಿಗೆ ಸೂಕ್ತ ಪರಿಹಾರ ಕೊಟ್ಟೆ ನಾವು ತಗೊಂತೀವಿ. ಸುಮ್ಮನೆ ಏಕಾಏಕಿ ನಾವು ರೋಡ್ ಅಂತೂ ಹಾಕೋದಿಲ್ಲ. ಅವ್ರಿಗೆಲ್ಲ ಕೂಡ ಒಪ್ಸಿ, ಯಾಕಂದ್ರೆ ರಸ್ತೆಗಳು ಅಭಿವೃದ್ಧಿ ಆದಾಗ ಮಾತ್ರನೇ ನಮಗೆ ಜಿಲ್ಲೆ ಅಥವಾ ನಮ್ಮ ಊರುಗಳು, ನಮ್ಮ ಕೇರಿಗಳು ಚೆನ್ನಾಗಾಗೋದಂತ ಒಂದು ವ್ಯವಸ್ಥೆಯಲ್ಲಿ ಇರುವಂತದ್ದನ್ನ ನಾವು ಕಂಪಲ್ಸರಿಯಾಗಿ ಇಲ್ಲಿ ಬಹಳ ಬಹಳ ಜಾಸ್ತಿ ಇದು ನಡೀತಾ ಇರುತ್ತೆ. ಅಂದ್ರೆ ಏನು ಟ್ರಾಫಿಕ್ ಇದೆ, ಅದಕ್ಕೆ 4 ವೇ ಇಂದ 6 ವೇ ಕೂಡ ಮಾಡ್ಬೋದು. ಒಳ್ಳೇದೇ ಮಾಡಿದ್ರೆ ಕೂಡ ಅದಕ್ಕೆ. ಬಟ್ ಯಾರು ರೈತರಿಗೆ ಹಂಗೆ ಡೈರೆಕ್ಟ್ ಆಗಿ ಕಿತ್ಕೊಳ್ಳೋದಿಲ್ಲ, ರೈತರನ್ನೇ ಒಪ್ಸಿ.
ನೀರಾವರಿ ಜಮೀನುಗಳು ಸರ್, ರೈತರಿಗೆ ಅನ್ಯಾಯ ಆಗೋದಲ್ಲ.
ಇಲ್ಲ, ಖಂಡಿತವಾಗಿ ಇವತ್ತು ಸಿರವಾರ ಭಾಗದಲ್ಲಿ ನೀವೇ ಇದ್ರಿ. ಕಳೆದ ಒಂದು ವಾರದಿಂದ ಹಿಂದೆ ಕೂಡ ನನಗೆ ಸಿರವಾರ ಗ್ರಾಮದಿಂದ ಬಂದಿದ್ರು. ಅವ್ರಿಗೆ ರೋಡ್ ತಗೊಳ್ರಿ ನಮ್ಗೆ, ಬಟ್ ಸೂಕ್ತ ಪರಿಹಾರ ಆಗ್ಲಿಲ್ಲ. ಅದಕ್ಕೆ ಖಂಡಿತವಾಗಿ ಕೂಡ ನಾನು ಅವ್ರ ರೈತರ ಜೊತೆಗೆ ಇದ್ದೇ ಇರ್ತೇನೆ. ಖಂಡಿತವಾಗಿ ಅವ್ರಿಗೆ ಪರಿಹಾರ ಯಾವ ರೀತಿ ಕೊಡ್ಬೇಕು, ಎಷ್ಟು ಕೊಡ್ಬೇಕು, ನಮ್ಮ ಮಾನದಂಡಗಳಲ್ಲಿ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ಕೊಡ್ಬೇಕಂತ ನನ್ನ ಪ್ರಯತ್ನ. ಯಾಕಂದ್ರೆ ಇವತ್ತು ಕೋಟ್ಯಾಂತರ ಬೆಳಬಲವಂತ ಇವತ್ತು ಆಗಿದೆ. ಅದು ಯಾಕಾಗಿದೆ ಅಂದ್ರೆ ಈ ರೋಡ್ ಬಂದ ಮೇಲೆ. ಇವಾಗ ರೋಡ್ ಇಲ್ಲ ಅಂದ್ರೆ ಆ ರೈತರದ್ದು 10 ಲಕ್ಷನೇ ಕೇಳ್ತಾ ಇದ್ರು. ಇವತ್ತು ರೋಡ್ ಆದ್ಮೇಲೆ 10 ಲಕ್ಷದ ಹೋಗಿ 2 ಕೋಟಿ, 3 ಕೋಟಿ, 4 ಕೋಟಿ ಆಗಿದೆ. ನಮ್ಮ ರೈತರು ಕೂಡ ಅದನ್ನ ತಿಳ್ಕೊಬೇಕು. ಯಾಕಂದ್ರೆ ನಮ್ದು ಒಂದು 10 ಅಡಿ, 20 ಅಡಿ, 30 ಅಡಿ, 1 ಎಕರೆ ಜಾಗ ಹೋದ್ರು ಕೂಡ ಈ ಮಿಕ್ಕಿದ ಜಾಗದಲ್ಲಿ ಕೂಡ ಅವ್ರಿಗೆ ಒಳ್ಳೆ ಬೆಲೆ ಸಿಗುವಂತದ್ದು, ಪ್ರೈಸ್ ಜಾಸ್ತಿ ಆಗುವಂಥದ್ದು ಆಗ್ತದೆ. ಅದಕ್ಕೆ ನಾವು ಯಾರಿಗೂ ಕೂಡ ರೈತರಿಗೆ ಅದೇ ಹಂಗೆ ಡೈರೆಕ್ಟ್ ಆಗಿದೆ ಅಂತ ನಾವು ಅಕ್ವೈರ್ ಮಾಡ್ಕೊಳ್ಳೋದು. ಅವ್ರ ರಾಜಣ್ಣವರ ವೈಯಕ್ತಿಕ ವಿಚಾರ.
ಸ್ವಲ್ಪ ರೇಣುಕಾ ಸರ್, ರೇಣುಕಾ ಸರ್,
ಇವತ್ತು ನಾನು ಒಂದು ದೇವಸ್ಥಾನಕ್ಕೆ ಹೋಗ್ತೇನೆ, ಆ ದೇವಸ್ಥಾನದಲ್ಲಿ ನಾನು ಹೋದಾಗ ನನ್ಗೊಂದು ವೈಬ್ರೇಷನ್ ಅಂತ ಆಗುತ್ತೆ. ಅದು ಅವ್ರಿಗೆ ಆಗಿಲ್ಲ ಅಂತ ಹೇಳ್ತಾರೆ. ಅದರಲ್ಲಿ ಏನು ತಪ್ಪಿಲ್ಲ ಅವ್ರು ಹೇಳಿದ್ರಲ್ಲಿ. ಹಂಗಂತೇಳಿ ರಾಮನನ್ನ ನಿಂದನೆ ಮಾಡಿದಾರಂತಲ್ಲ, ರಾಮನ ದೇವಸ್ಥಾನವನ್ನು ಯಾರು ಇವತ್ತು ಕೇಂದ್ರ ಸರ್ಕಾರದವರು ಮಾಡ್ತಾ ಇದೀವಿ ಅಂತೇಳಿ ಇಡೀ ದೇಶಕ್ಕೆ ತೋರಿಸ್ತಾ ಇದ್ರಲ್ಲ, ಅದನ್ನು ಇನ್ನಷ್ಟು ಚೆನ್ನಾಗಿ ಮಾಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ ಇದೆ.
ರೇಣುಕಾ ಸರ್ ಸ್ವಲ್ಪ.
ರಾಜಣ್ಣವರ ಅಭಿಪ್ರಾಯ ವೈಯಕ್ತಿಕ ಆ ರೀತಿ ಇರ್ಬೋದು ಅಂತೇಳಿ. ಇವತ್ತು ರಾಜಣ್ಣವರು ಹೇಳಿದಾರೆ ಅಂದ ಕೂಡಲೇ ಯಾರನ್ನೋ ಇದು ಮಾಡಿದ್ದಾರೆ, ಇನ್ನೊಂದು ಮಾಡಿದಾರೆ ಅಂತಲ್ಲ. ಅಲ್ಲಿರಂತ ಕಾರ್ಯಕ್ರಮವನ್ನು ಇವತ್ತು ನನಗೆ ಅನ್ಸ್ಬೇಕಲ್ಲ. ಒಬ್ಬೊಬ್ಬನು ಮನುಷ್ಯನಿಗೆ ಇಲ್ಲಿಂದ ಹೋದಾಗ ನಾನು ಇವತ್ತಿನ ಹೋಗಿಲ್ಲ, ಅಯೋಧ್ಯೆಗೆ ಹೋದ್ಮೇಲೆ ರಾಮ ಮಂದಿರ ನನ್ನ ಕಲ್ಪನೆನೇ ಬೇರೆ ಇದೆ. ಇವತ್ತು ನನ್ನ ಕಲ್ಪನೆಗೆ ಮೀರಿರುವಂತ ರಾಮ ಮಂದಿರ ಮಾಡಿದಾರೆ ಅಂತ ಹೇಳಿ ನಾನು ಅನ್ಕೊಂತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಏನಾದ್ರು ಕಡಿಮೆ ಕಂಡಾಗ ಮನುಷ್ಯನ್ಗೆ ಆ ರೀತಿ ಅಂತ ಸ್ವಭಾವ.
ನೀವು ಇನ್ನೂ ಅದ್ದೂರಿಯಾಗಿ ಮಾಡ್ತೀವಿ
100ಕ್ಕೆ 100% ರೀ, ಯಾವುದೇ ಕಾರಣಕ್ಕಿಲ್ಲ. ರಾಮ ಮಂದಿರ ಕಟ್ಟುವಂತ ವಿಚಾರ ನೆಹರು ಅವರು ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ನಮ್ಮ ಕಾಂಗ್ರೆಸ್ನ ಪ್ರಣಾಳಿಕೆ ಹೇಳಿದ್ದಾರೆ. ಅದನ್ನ ರಾಮ ಈ ದೇಶದ ಆಸ್ತಿ, ಈ ಪ್ರಪಂಚದ ಆಸ್ತಿ. ರಾಮ ಒಬ್ಬರಿಗೆಲ್ಲ ಸೀಮಿತ ಆಗಿಲ್ಲ, ಇಡೀ ನಾಡಲ್ಲಿ, ಈ ದೇಶದಲ್ಲಿ, ಭಾರತೀಯರಲ್ಲಿ ಎಷ್ಟು ಜನ ಇದ್ರು ಅವರ ಆಸ್ತಿ. ಇವತ್ತು ಅವರ ಒಂದು ಆಡಳಿತ, ಅವರ ಒಂದು ಚರಿತ್ರೆ, ಇವತ್ತು ನಾವು ದೇವ್ರಂತೇಳಿ ಭಾವಿಸ್ತಾ ಇದ್ದೀವಿ. ರಾಮನ್ನ ದೇವ್ರಂತೇಳಿ ಪೂಜೆ ಮಾಡ್ತಾ ಇದ್ದೀವಿ. ಅಂತ ಉತ್ತಮವಾದಂತ ಒಬ್ಬ ಆದರ್ಶ ವ್ಯಕ್ತಿಯನ್ನ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ. ಬಟ್ ನಮ್ಮಲ್ಲಿ ಕೂಡ ನಮಗೇನಾದ್ರೂ ಅವಕಾಶ ಇದ್ದಿದ್ರೆ ಇನ್ನ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ, ಯಾವುದೇ ಕಾರಣಕ್ಕಿಲ್ಲ. ಏನಂದ್ರೆ ಒಂದು ಕಡೆಗೆ ಇದನ್ನ ರಾಜಕೀಯಕ್ಕೆ ಬಳಸ್ಕೋಬಾರ್ದು ಅನ್ನೋದು ನಮ್ಮ ಕಾಂಗ್ರೆಸ್ನ ಅಭಿಪ್ರಾಯ. ಖಂಡಿತವಾಗಿ ಹೋಗ್ತಾರೆ ಯಾರು ಕೂಡ. ಇವತ್ತು ರಾಮ ನಮ್ ದೇವ್ರಂತ ಒಪ್ಕೊಂಡ್ಮೇಲೆ ಇವತ್ತು ದೇವ್ರು ಕರ್ಸ್ಕೊಂತಾನೆ. ಇವತ್ತು ನೀವೇ ಹೇಳ್ರಿ, ತಿರುಪತಿಗೆ ನೀವು ತಿರುಪತಿಗೆ ಹೋಗ್ಬೇಕಂತೇಳಿ ಅನ್ಕೊಂಡ್ರೆ ಆಗಲ್ಲ. ಆ ದೇವ್ರು ಕರ್ಸೋವರೆಗೆ ನಾವು ಹೋಗಕ್ಕಾಗಲ್ಲ ಅಂತ ಸಂದರ್ಭ ಇರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಪರ್ಸೆಪ್ಷನ್ ಇದೆ. ನಮ್ಮ ಕಾಂಗ್ರೆಸ್ನ ದೇವರು, ಬಿಜೆಪಿ ದೇವರು, ದೇವ್ರು ದೇವ್ರನೇ.
ಸರ್, ನೀವು ಹೋಗ್ತೀರಾ?
ಯಾರಿದ್ರು ಕೂಡ ನಾನು ಖಂಡಿತವಾಗಿ ಹೋಗ್ತೇನೆ. ನಾವು ಚಿಕ್ಕಂದಿಂದ ರಾಮ ಭಜನೆಯನ್ನ ಮಾಡ್ಕೊಂಡು ಬೆಳೆದಂತವ್ರು. ನಮ್ಮ ತಂದೆ ತಾಯಿಯವರು ಶ್ರೀರಾಮ ಜಪನ ಕಲಿಸಿದಂಥವ್ರು. ಶ್ರೀರಾಮ ಯಾರು, ಸೀತೆ ಯಾರು, ಜಾಂಬವಂತ ಯಾರು, ಶಬರಿ ಯಾರು, ಇವತ್ತು ಅನೇಕ ಪ್ರತೀತಿಗಳಿದಾವೆ. ಇವತ್ತು ದೇಶದಲ್ಲಿ ಅನೇಕ ರಾಮನ ಜೊತೆಗೆ ಇರುವಂತ ಸಂತತಿ ಏನಿದೆ ಅಲ್ಲ, ಅದನ್ನ ಮಾತಾಡ್ಕೊಂಡ್ರೆ ನಮ್ಗೆ ಮೈಯೆಲ್ಲ ಇದಾಗುತ್ತೆ, ರೋಮಾಂಚನ ಆಗುತ್ತೆ.
ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಬಿಜೆಪಿ ಅವರು ಹೆಂಗೆ ಸರ್?
ಇಲ್ಲ, ಖಂಡಿತವಾಗಿ ಮೊದ್ಲಿಂದ ಕೂಡ ಅಭಿಪ್ರಾಯ ಇತ್ತು. ಕೆಲವು ಮಠಾಧೀಶರು ಬಂದು ನಮ್ಮ ಬಸವಣ್ಣ ನಮ್ಮ ನಾಯಕ ಅಂತ ಹೇಳಿತ್ತು ಆದರ್ಶ.
ತಲೆ ಮುರಿದೈತೆ ಅಷ್ಟೇ.
ನಮ್ಗೆ ಇನ್ನೊಂದೇನದು, ಬಸವಣ್ಣವರು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ, ನಾಯಕ ಸಾಂಸ್ಕೃತಿಕ ರಾಯಭಾರಿ ಅಂತ, ಅದು ನಾಯಕ ಅಂತ ಹೇಳಿ ಕೆಲವರು ಅಭಿಪ್ರಾಯ ಇತ್ತು. ರಾಯಭಾರಿ ಆಗಿರ್ಬೋದು, ನಾಯಕ ಆಗಿರ್ಬೋದು, ಎರಡೂ ಒಂದೇ ಪದಗಳಲ್ಲಿ ಅರ್ಥ ಮಾಡುವಂಥದ್ದನ್ನ ಕೆಲವ್ರನ್ನ ಎಲ್ಲಾ ಮಾಹಿತಿಗಳನ್ನ ಎಲ್ಲ ಇಂಟೆಲೆಕ್ಚುಯಲ್ಸ್ನ ಕೇಳ್ಕೊಂಡು ಏನು ಅದನ್ನ ಇಟ್ಟಿದ್ದಾರೆ. ಅದನ್ನ ಯಾವ ರೀತಿ ಯಾವುದೇ ರೀತಿ ಇಲ್ಲ. ಅದನ್ನ ನಮ್ಮ ಕಾಂಗ್ರೆಸ್ ಪ್ರಭುತ್ವ ಯಾವತ್ತೂ ಕೂಡ ಬಸವಣ್ಣವ್ರ ಮೇಲೆ ಅಪಾರವಂತ ಪ್ರೀತಿ ಇರುವಂತದನ್ನ ನಮ್ಮ ಕರ್ನಾಟಕ ಒಂದೇ ಅಲ್ಲ, ಇಡೀ ಪ್ರಪಂಚಕ್ಕೆ ಬಸವಣ್ಣನವ್ರ ತತ್ವ ಆದರ್ಶಗಳನ್ನ ಹೊಂದ್ಕೊಂಡಿರೋದ್ರಿಂದ ನಾವು ಅವ್ರಿಗೆ ಗೌರವ ಸಲ್ಲಿಸ್ಬೇಕಂತೇಳಿ ನಾವು ಇವಾಗ ಆ ರೀತಿ ಅಂತದಿಲ್ಲ.
ಒಳ
ಇವತ್ತು ಒಳ ಮೀಸಲಾತಿಯನ್ನು ನಾವು ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡೋದು ನಾವು ಕಾಂಗ್ರೆಸ್ನ ಮೊದಲಿಂದ ನಾವು ಹೇಳ್ಕೊಂಡು ಬಂದ ಕೂಡ ಸರ್ಕಾರ ಬಂದ ಕೂಡಲೇ ನಾವು ಮಾಡ್ತೀವಿ ಅಂತೇಳಿ ನಮ್ಮ ಇವಾಗ ಅವ್ರ ಅಂಗಳಕ್ಕೆ ಹಾಕಿದೀವಿ.
ಸರ್ ಹಿಂದೆ ಹಿಂದೆ ಸರ್ ಹಿಂದೆ. ಏಯ್ ಕಾರ್ತಿ, ಯಾರು ನಿಂತಿರೋ ನೋಡಿ.
ಅವ್ರು ಮಾಡ್ತಾರೋ ಇಲ್ಲ ನೋಡ್ಬೇಕಲ್ಲ, ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇದ್ದವರು.
ಕಾಲು ಡ್ಯಾಮೇಜ್
ಅದಕ್ಕೆ ನಮ್ಮ ಅಭಿಪ್ರಾಯ, ನಮ್ಮ ಪ್ರಣಾಳಿಕೆಯಲ್ಲಿ, ನಮ್ಮ ಕಾಂಗ್ರೆಸ್ನ ಯಾವ ರೀತಿ ಹೇಳೋದನ್ನ ನಾವು ಮಾಡಿ ಕಳಿಸ್ತೀವಿ.
ಲೋಗೋ ಲೋಗೋ ಮೇಲೆ
ಆಗೋದು ಬಿಡದೆ ಅಲ್ಲಿಂದ ವಿಚಾರ.